ಇನ್ನೇನು ಶಿವರಾತ್ರಿ ಹಬ್ಬ ಬರ್ತಾ ಇದೆ. ಶಿವರಾತ್ರಿ ಹಬ್ಬ ಅಂದ ತಕ್ಷಣ ಸಾಮಾನ್ಯವಾಗಿ ನೈವೇದ್ಯಕ್ಕೆ ತಂಬಿಟ್ಟುಗಳನ್ನು ಮಾಡಿರ್ತಾರೆ. ಅದರಲ್ಲೂ ಹುರಿಗಡಲೆ ತಂಬಿಟ್ಟು, ಉರಿ ಅಕ್ಕಿ ತಂಬಿಟ್ಟು, ಗೋಧಿ ತಂಬಿಟ್ಟು, ಹೀಗೆ ನಾನಾ ವಿಧಾನಗಳಲ್ಲಿರುವಂತಹ ತಂಬಿಟ್ಟುಗಳನ್ನು ಮಾಡ್ಕೊಳ್ತಾರೆ. ನಾನಿವತ್ತು ಒಂದು ಸುಲಭವಾಗಿರುವಂತಹ ಹುರಿಗಡಲೆ ತಂಬಿಟ್ಟನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Smitha Hosadurga ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಬನ್ನಿ ಇವಾಗ ತಡ ಮಾಡದೆ ತುಂಬಾ ಸುಲಭವಾಗಿ ಒಂದು ಹುರಿಗಡಲೆ ತಂಬಿಟ್ಟನ್ನ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ಹುರಿಗಡಲೆ ಅಂದರೆ ಪುಟಾಣಿ ಕಡಲೆನ ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಮೂವತ್ತರಿಂದ ಐವತ್ತು ಸೆಕೆಂಡುಗಳ ಕಾಲ ಮೀಡಿಯಂ ಫ್ಲೇಮಲ್ಲೇ ಸ್ವಲ್ಪ ಬಿಸಿ ಮಾಡಿಕೊಂಡ್ರೂ ಸಾಕಾಗತ್ತೆ. ಪೂರ್ತಿಯಾಗಿ ರೋಸ್ಟ್ ಮಾಡ್ಕೊಳ್ಳೋದೇನು ಬೇಡ, ಇದಾಗಲೇ ಹುರಿದಿರೋದ್ರಿಂದ ಒಂದು ಸ್ವಲ್ಪ ಬಿಸಿ ಆದರೂ ಸಾಕಾಗುತ್ತೆ. ಈ ರೀತಿಯಾಗಿ ಬಿಸಿ ಮಾಡಿ ಹಾಕೋದ್ರಿಂದ ಅಂದರೆ ಮಿಕ್ಸಿ ಮಾಡೋದ್ರಿಂದ ಬೇಗನೆ ಪುಡಿಯಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕೈಗೆ ಸ್ವಲ್ಪ ಬಿಸಿಯಾಗಿ ತಾಕಿದ್ರೂ ಸಾಕಾಗುತ್ತೆ. ಇವಾಗ ಇದನ್ನು ಸಪ್ರೇಟ್ ಬೌಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಈಗ ಅದೇ ಅಳತೆ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಶೇಂಗಾನ ತಗೋತಾ ಇದ್ದೀನಿ. ನೀವು ಈ ರೀತಿಯಾಗಿರುವಂಥ ಒಂದು ಅಳತೆ ಕಪ್ಪನ್ನು ಮಾಡ್ಕೊಂಡ್ಬಿಡಿ. ಅದೇ ಅಳತೆ ಕಪ್ಪಲ್ಲಿ ಎಲ್ಲದನ್ನು ಹಾಕ್ಕೊಳ್ತಾ ಹೋಗಿ. ಶೇಂಗನ್ನು ಕೂಡ ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಸಿಪ್ಪೆ ಎಲ್ಲ ಬಿಟ್ಕೊಳ್ತಾ ಬರಬೇಕು, ನಮಗೆ ಕಲರ್ ಕೂಡ ಚೇಂಜ್ ಆಗ್ತಾ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಇಟ್ಕೊಳ್ಳೋಣ. ಇದನ್ನು ಕೂಡ ಸಪ್ರೇಟ್ ಬೌಲಿಗೆ ಇಟ್ಕೋತೀನಿ. ಇಲ್ಲಿ ನಾನು ಒಂದೂವರೆ ಚಮಚದಷ್ಟು ಬಿಳಿ ಎಳ್ಳು, ಅರ್ಧ ಚಮಚದಷ್ಟು ಕಪ್ಪೆಳ್ಳನ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ಮೀಡಿಯಂ ಫ್ಲೇಮಲ್ಲೇ ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಎಳ್ಳು ಮತ್ತು ಗಸಗಸೆನ ನಾವು ನೀಟಾಗಿ ಹುರ್ಕೊಂಡ್ರಷ್ಟೇ ನಮಗೆ ಉಂಡೆ ತುಂಬಾ ರುಚಿ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಎಳ್ಳನ್ನು ತುಂಬಾ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾ ಇದೆ. ಅದು ನಮಗೆ ಚಟಪಟ ಅಂತ ಸಿಡಿಯುತ್ತೆ ಎಳ್ಳು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಪೂರ್ತಿ ರೋಸ್ಟ್ ಕೂಡ ಮಾಡ್ಕೊಂಡು ಬಿಡಬೇಡಿ, ಇಷ್ಟು ಹುರ್ಕೊಂಡ್ರು ಸಾಕಾಗತ್ತೆ. ಇವಾಗ ಇದಕ್ಕೇ ನಾನು ಎರಡು ಚಮಚದಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆ ಕೂಡ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಒಂದು ನಿಮಿಷದಷ್ಟು ಮಾಡಿಕೊಂಡ್ರು ಸಾಕಾಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಿ ಬರೋವರೆಗೂ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತಾಯಿದೆ. ಇಷ್ಟು ಫ್ರೈ ಮಾಡಿಕೊಂಡ್ರು ಸಾಕಾಗತ್ತೆ. ಇವಾಗ ಫ್ಲೇಮ್ನ ಆಫ್ ಮಾಡ್ಕೊಳ್ತೀನಿ ನಾನು. ಇದನ್ನು ಒಂದು ಸಪ್ರೇಟ್ ಬೌಲಿಗೆ ಎತ್ತಿಟ್ಕೋತೀನಿ. ಅದೇ ಅಳತೆ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಒಣ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ನೆನಪಿರಲಿ, ನಾನಿಲ್ಲಿ ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಬರೀ ತವ ಬಿಸಿ ಇರೋದಕ್ಕೇ ನಾನು ಕೊಬ್ಬರಿನ ಹಾಕ್ಕೋತಾ ಇದ್ದೀನಿ. ಈ ರೀತಿಯಾಗಿ ಬಿಸಿಯಾಗಿರೋ ಅಂತಹ ತವಕ್ಕೆ ಹಾಕ್ಕೊಂಡ್ರೂ ಸಾಕಾಗುತ್ತೆ ಕೊಬ್ಬರಿನ, ಅಷ್ಟೇ ಬಿಸಿ ಆದರೂ ಸಾಕಾಗುತ್ತೆ. ಒಂದೆರಡು ಸರಿ ಸ್ವಲ್ಪ ಕೈ ಈ ಥರ ಆಡಿಸಿ ಹಾಗೆ ಒಂದೆರಡು ನಿಮಿಷ ಆ ತವದ ಮೇಲೆ ಕೊಬ್ಬರಿನ ಬಿಡಿ, ಆವಾಗ ನಮಗೆ ಚೆನ್ನಾಗೇ ಬಿಸಿ ಆಗುತ್ತೆ. ಅಷ್ಟು ಬಿಸಿ ಆದರೂ ಸಾಕಾಗುತ್ತೆ.
ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಮೊದಲು ಒಂದು ಚಿಕ್ಕ ಜಾರಿಗೆ ಮೊದಲಿಗೆ ಹುರಿದಿಟ್ಕೊಂಡಿದ್ದು ಅಂತ ಅಂದರೆ ಬಿಸಿ ಮಾಡ್ಕೊಂಡಿರೋ ಅಂತಹ ಹುರಿಗಡಲೆನ ಹಾಕೋತಾ ಇದ್ದೀನಿ. ಹುರಿಗಡಲೆನ ಪೂರ್ತಿಯಾಗಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇವಾಗ ಪುಡಿ ಮಾಡಿದ್ದಾಗಿದೆ ನೋಡಿ. ಇಲ್ಲಿ ಇಷ್ಟು ನುಣ್ಣಗೆ ನಾನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಈ ರೀತಿಯಾಗಿ ನುಣ್ಣಗೆ ಪುಡಿ ಮಾಡಿಕೊಂಡ್ರೆ ನಮಗೆ ಉಂಡೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ನಾನು ಒಂದು ಜರಡಿ ತೊಗೊಂಡ್ಬಿಟ್ಟು ಆ ಪುಡಿನೂ ಕೂಡ ಸಾಣಿಸ್ಕೋತೀನಿ. ನಮಗೆ ಮತ್ತೆ ಸ್ವಲ್ಪ ಸ್ವಲ್ಪ ಕಡಲೆ ಥರದ್ದು ಅದೆಲ್ಲ ಸಿಗಬಾರ್ದು, ಆ ರೀತಿಯಾಗಿ ಸಿಕ್ಕರೆ ಉಂಡೆ ಚೆನ್ನಾಗಿ ಅನ್ಸಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿರುವಂತಹ ಒಂದು ಜರಡಿಲಿ ಕಡಲೆ ಪುಡಿನ ಮತ್ತೆ ಸಾಣಿಸ್ಕೋತಾ ಇದ್ದೀನಿ. ಇವಾಗ ಸಾಣಿಸಿದ್ದಾಗಿದೆ. ಈ ವೇಸ್ಟನ್ನೆಲ್ಲ ನಾನು ಬಿಸಾಡ್ಕೋತೀನಿ. ನೋಡಿ, ಇಲ್ಲಿ ಕಡಲೆ ಪುಡಿ ನಮಗೆ ತುಂಬಾ ಇಷ್ಟು ಸಾಫ್ಟಾಗಿ ಸಿಗಬೇಕು. ಇವಾಗ ಅದೇ ಮಿಕ್ಸರ್ ಜಾರಿಗೆ ಹುರಿದಿಟ್ಕೊಂಡಿರೋ ಅಂತಹ ಶೇಂಗಾನ ನಾನು ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆನ ತೆಗೆದು ಬರೀ ಶೇಂಗಾನ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಉಜ್ಜಿಬಿಟ್ಟು ತೆಗೆದ್ರೆ ಸಿಪ್ಪೆ ಎಲ್ಲ ಹೊರಟೋಗುತ್ತೆ. ಇದಕ್ಕೇ ಹುರಿದಿಟ್ಕೊಂಡಿರೋ ಅಂತಹ ಎಳ್ಳನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಹುರಿದಿಟ್ಕೊಂಡಿರೋ ಅಂತಹ ಗಸಗಸೆನೂ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಚಮಚದಷ್ಟು ಏಲಕ್ಕಿ ಪುಡಿ ಅಥವಾ ಏಲಕ್ಕಿನ ಸೇರಿಸ್ಕೊಳ್ಳಿ. ಒಂದು ಚಮಚದಷ್ಟು ಒಣಶುಂಠಿ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಒಣಶುಂಠಿ ಪುಡಿ ಹಾಕಿದ್ರೆ ಅದು ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ಪೂರ್ತಿಯಾಗಿ ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ರುಬ್ಕೋಬೇಕು. ಬರೀ ಒಂದು ರೌಂಡನ್ನಷ್ಟು ನಾವು ಮಿಕ್ಸಿ ಮಾಡಿಕೊಂಡ್ರೂ ಸಾಕಾಗತ್ತೆ. ನಮಗೆ ಉಂಡೆ ಮಾಡಿಕೊಂಡಾಗ ಅಂದರೆ ಬಾಯಿಗೆ ಶೇಂಗಾ ಬೀಜ ಎಳ್ಳು ಎಲ್ಲ ಚೆನ್ನಾಗಿ ಮಧ್ಯದಲ್ಲಿ ಸಿಗ್ತಾ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಸರಿ ಮಾತ್ರ ಮಿಕ್ಸಿನ ನೀವು ಆನ್ ಮಾಡಿಕೊಂಡ್ರೂ ಸಾಕಾಗುತ್ತೆ. ಒಂದು ಹದಿನೈದು ಸೆಕೆಂಡ್ಗಳ ಕಾಲ ಮಿಕ್ಸಿನ ಆನ್ ಮಾಡ್ಕೊಳ್ಬೇಕು. ಇವಾಗ ಈ ಪುಡಿನೂ ಕೂಡ ಕಡಲೆ ಪುಡಿಗೆ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಪುಡಿ ತುಂಬಾ ನುಣ್ಣಗೆ ಪುಡಿ ಮಾಡ್ಕೊಂಡಿರಬೇಕು. ಶೇಂಗಾ ಅದೆಲ್ಲ ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಇದಕ್ಕೇ ಮುಂಚೆನೇ ಬಿಸಿ ಮಾಡಿಟ್ಕೊಂಡಿದ್ದಂತಹ ಒಣ ಕೊಬ್ಬರಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಹಬ್ಬದ ದಿನ ಇಷ್ಟೆಲ್ಲ ಟೈಮ್ ಇಲ್ಲ ಅಂತ ಅಂದರೆ ಈ ರೀತಿ ಪುಡಿನ ನೀವು ಮುಂಚೆ ಒಂದಿನ ಎರಡು ದಿನ ಮುಂಚೆನೇ ಒಂದ್ಸರಿ ಸ್ನಾನ ಮಾಡಿ ಈ ರೀತಿ ಪುಡಿ ಮಾಡಿಟ್ಬಿಟ್ರೆ ಹಬ್ಬದ ದಿನ ಪಾಕ ಮಾಡಿಕೊಂಡು ನೀವು ಉಂಡೆ ಕಟ್ಕೊಳ್ಬೋದು. ಇಲ್ಲ ಅಂದರೆ ಹಬ್ಬದ ದಿನನೂ ಕೂಡ ಮಾಡ್ಕೊಳ್ಬೋದು. ಒಂದು ಹತ್ತು ಹದಿನೈದು ನಿಮಿಷದಲ್ಲೇ ಇದು ಕೂಡ ಮುಗ್ದೋಗ್ಬಿಡುತ್ತೆ. ನೋಡಿ, ಎಲ್ಲದು ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಪುಡಿಲಿ ಒಂದು ಹತ್ತರಿಂದ ಹನ್ನೆರಡು ಉಂಡೆಗಳನ್ನು ನೀವು ಕಟ್ಕೊಳ್ಬೋದು. ನಿಮಗೆ ಉಂಡೆಗಳು ಎಷ್ಟು ಬೇಕೋ ಅದ್ರ ಪ್ರಕಾರ ನೀವು ಆ ಕನ್ಸಿಸ್ಟೆನ್ಸಿಲಿ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ಬೋದು. ಇವಾಗ ಎಲ್ಲದು ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇದಕ್ಕೆ ಬೆಲ್ಲದ ಪಾಕ ಕೂಡ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಇಲ್ಲಿ ಕೈಯಲ್ಲಿ ಒಂದ್ಸರಿ ಎಲ್ಲದನ್ನು ಈ ರೀತಿಯಾಗಿ ಪುಡಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ಮಿಕ್ಸ್ ಆದ ನಂತರ ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ತೀನಿ. ನಾನು ಯಾವ ಅಳತೆ ಕಪ್ಪಲ್ಲಿ ಹುರ್ಗಡ್ಲೆ ಎಲ್ಲ ತೊಗೊಂಡಿದ್ನೋ ಅದೇ ಅಳತೆ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಬೆಲ್ಲನ ಸ್ವಲ್ಪ ಪುಡಿ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ನಿಮಗೆ ಇನ್ನು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕು ಅನ್ಸಿದ್ರೆ ಇನ್ನೊಂದು ಕಾಲು ಭಾಗದಷ್ಟು ಬೆಲ್ಲನ ಸೇರಿಸ್ಕೊಳ್ಬೋದು. ಇವಾಗ ಇದಕ್ಕೇ ಅದೇ ಅಳತೆ ಕಪ್ಪಲ್ಲಿ ಒಂದು ಕಾಲು ಕಪ್ಪಿನಷ್ಟು ಮಾತ್ರ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನಮಗೆ ಪೂರ್ತಿಯಾಗಿ ಪಾಕ ಆಗೋದು ಬೇಡ, ಸ್ವಲ್ಪ ಬೆಲ್ಲ ಕರಗಿಬಿಟ್ಟು ಒಂಚೂರು ಗಟ್ಟಿ ಅಂದರೆ ಒಂದೆಳೆ ಪಾಕದವರೆಗೂ ಬಂದರೂ ಸಾಕಾಗತ್ತೆ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಮೊದಲಿಗೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಗನೆ ಬೆಲ್ಲ ಕರಗಿಸ್ಕೊಳ್ಳಿ. ಬೆಲ್ಲ ಕರ್ಗದ ಮೇಲೆ ಒಂದು ಕುದಿ ಬರಬೇಕು ಅಷ್ಟೇ, ಅಲ್ಲಿವರೆಗೂ ನಾವು ಇದನ್ನು ಪಾಕ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಮಗೆ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿದೆ, ಒಂದು ಕುದಿ ಕೂಡ ಬರ್ತಾ ಇದೆ, ಸ್ವಲ್ಪ ಗಟ್ಟಿ ಕೂಡ ಆಗಿದೆ. ಇಷ್ಟು ಗಟ್ಟಿ ಆದರೂ ಸಾಕಾಗತ್ತೆ. ಇವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ ಫ್ಲೇಮ್ನ. ಸ್ವಲ್ಪ ತಣ್ಣಗಾದ ನಂತರ ನಾನು ಇದನ್ನು ಸೋಸ್ಕೋತೀನಿ. ತುಂಬಾ ಬೇಗ ಇದು ಗಟ್ಟಿ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಬಿಸಿ ಆರಿದ ನಂತರ ಇದನ್ನು ಸೋಸ್ಕೊಂಡು ಬಿಡ್ತೀನಿ. ನೋಡಿ, ಇಲ್ಲಿ ಇವಾಗ ಸ್ವಲ್ಪ ಬಿಸಿ ಆರಿದೆ. ಇವಾಗ ಇದನ್ನು ಸೋಸ್ಕೋತಾ ಇದ್ದೀನಿ. ಕೆಲವರು ಹಾಗೆ ಹಾಕ್ಕೊಂಡು ಬಿಡ್ತಾರೆ, ಬೆಲ್ಲದಲ್ಲಿ ತುಂಬಾ ಕಲ್ಲು ಮಣ್ಣು ಇರುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಒಂದ್ಸರಿ ಸೋಸ್ಕೊಳ್ಳಿ. ಇಷ್ಟು ಗಟ್ಟಿಯಾಗಿ ನಾನಿಲ್ಲಿ ಪಾಕನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದೆಳೆ ಪಾಕ ಅಂದರೆ ಸ್ವಲ್ಪ ಗಟ್ಟಿಯಾಗೋವರೆಗೂ ಇದನ್ನು ಪಾಕ ಮಾಡಿಟ್ಕೊಂಡಿದ್ದೀನಿ. ಬೆಲ್ಲದ ಪಾಕ ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ, ಆದರೆ ಕಡಿಮೆ ಆಗೋ ರೀತಿ ಅಂತೂ ಮಾಡ್ಕೊಳ್ಬೇಡಿ, ಯಾಕಂದರೆ ಆಮೇಲೆ ಮತ್ತೆ ನಮಗೆ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಇವಾಗ ಪುಡಿ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆಲ್ಲ ನಾನು ಎರಡು ಚಮಚದಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೇ ಸ್ವಲ್ಪ ಸ್ವಲ್ಪ ಬೆಲ್ಲದ ಪಾಕ ಹಾಕೋಬೇಕು, ಒಂದೇ ಸರಿ ಪೂರ್ತಿಯಾಗಿ ಹಾಕಬೇಡಿ, ನೋಡಿಬಿಟ್ಟು ಕನ್ಸಿಸ್ಟೆನ್ಸಿಲಿ ನೀವು ಹಾಕ್ಕೊಳ್ಬೇಕು. ಸ್ವಲ್ಪ ಬಿಸಿ ಪಾಕ ಇರುತ್ತೆ, ಅದಕ್ಕೋಸ್ಕರ ಈ ರೀತಿ ಮೊದಲು ಸೌಟಲ್ಲಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ನಾನು ಪಾಕನ ಸೇರಿಸ್ಕೋತೀನಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಪಾಕನ ಸೇರಿಸ್ಕೊಂಡ್ಬಿಟ್ಟು ಅಳತೆ ನೋಡ್ಕೊಂಡ್ಬಿಟ್ಟು ನಮಗೆ ಉಂಡೆ ಕಟ್ಟೋಷ್ಟು ಅಳತೆ ಸಿಗಬೇಕು, ಅಲ್ಲಿವರೆಗೂ ನೀವು ಪಾಕನ ಮಿಕ್ಸ್ ಮಾಡಿಕೊಂಡ್ರು ಸಾಕಾಗತ್ತೆ. ಒಂದ್ಸರಿ ಈ ರೀತಿ ಸೌಟಲ್ಲಿ ಕೈ ಆಡಿಸ್ಬಿಟ್ಟು ಎಲ್ಲದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಾದ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು, ಇಲ್ಲ ಅಂದರೆ ಉಂಡೆ ಆಮೇಲೆ ಒಡ್ಕೊಂಡು ಬಿಡುತ್ತೆ, ನಾವು ಕಟ್ಟಿದ ಮೇಲೆ ಸ್ವಲ್ಪ ಬಿಗಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾದ್ಕೊಂಡು ಕಲಿಸ್ಕೋಬೇಕು. ಇವಾಗ ಸ್ವಲ್ಪ ನಮಗೆ ಸಾಫ್ಟಾಗೇ ಇದೆ, ಆದರೆ ಉಂಡೆ ಕಟ್ಟಾದಮೇಲೆ ಅದು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಈ ಇಷ್ಟು ಸಾಫ್ಟಾಗಿ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕೈಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ರೀತಿಯಾಗಿ ಉಂಡೆಗಳನ್ನು ಕಟ್ಟಬೇಕು. ಸ್ವಲ್ಪ ಬಿಗಿಯಾಗಿ ಕಟ್ಟಿರಬೇಕು, ಇಲ್ಲ ಅಂದರೆ ಅದು ಬಿರುಕು ಬಿಟ್ಕೊಳ್ಳುತ್ತೆ. ಈ ರೀತಿ ಬಿಗಿ ಮಾಡಿ ಉಂಡೆಗಳನ್ನು ಕಟ್ಕೊಳ್ಬೇಕು. ಪೂರ್ತಿಯಾಗಿ ರೌಂಡ್ ಶೇಪಿಗೆ ಬರೋವರೆಗೂ ಈ ರೀತಿಯಾಗಿ ಉಂಡೆಗಳನ್ನು ಕಟ್ಕೊಳ್ಬೇಕು. ನೀವು ಶಿವರಾತ್ರಿಯಲ್ಲಿ ನಿಮ್ಮ ಮನೆಯಲ್ಲಿ ಏನು ಸಾಮಾನ್ಯವಾಗಿ ನೈವೇದ್ಯಕ್ಕೆ ಇಡ್ತೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲೆಲ್ಲ ಈ ರೀತಿಯಾಗಿ ತಂಬಿಟ್ಟುಗಳನ್ನು ಮಾಡಿಬಿಟ್ಟು ಉಂಡೆಗಳನ್ನು ಮಾಡಿಬಿಟ್ಟು ಇಡ್ತಾರೆ. ನೀವು ನಿಮ್ಮ ಮನೇಲಿ ಏನು ಮಾಡ್ತೀರಾ ಅಂತ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ನೋಡಿ, ಇಲ್ಲಿ ಈ ರೀತಿಯಾಗಿ ನಾನು ಗಟ್ಟಿಯಾಗಿ ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ತುಪ್ಪನ ಸವರ್ಕೊಂಡು ಸವರ್ಕೊಂಡು ಉಂಡೆಗಳನ್ನು ಕಟ್ಕೊಳ್ಳಿ. ನಮಗೆ ಇವಾಗ ಉಂಡೆಗಳು ಸಾಫ್ಟಾಗೇ ಇರುತ್ತೆ. ಒಂದು ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ಗಂಟೆಗಳ ಕಾಲ ಬಿಟ್ಟ ಮೇಲೆ ಉಂಡೆ ನಮಗೆ ಗಟ್ಟಿ ಆಗ್ತಾ ಹೋಗುತ್ತೆ.
ನೋಡಿ, ಇಲ್ಲಿ ಇವಾಗ ಎಲ್ಲ ಉಂಡೆಗಳು ರೆಡಿಯಾಗಿದೆ. ಒಂದು ಹತ್ತರಿಂದ ಹನ್ನೆರಡು ಉಂಡೆಗಳನ್ನು ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಅರ್ಧ ಗಂಟೆ ಆದಮೇಲೆ ನಿಮಗೆ ಉಂಡೆಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಸಾಫ್ಟಾಗಿ ಮತ್ತು ಸ್ವಲ್ಪ ಗಟ್ಟಿಯಾಗಿ ತುಂಬಾ ರುಚಿಯಾಗಿ ಕೂಡ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.